ಏನೂ ಕಾಣೆ. ಸೊ ಇದು ಹಂಗೆ ಎರಡು ಮೂರು ತಿಂಗಳು ಹಾಗೆ ಕಂಟಿನ್ಯೂ ಆಗ್ಬಿಡ್ತು. ರಾತ್ರಿ ಮಲಗಿದ್ರೆ ಆನೆ ಬೆಳಿಗ್ಗೆ ಏಳೋದಿಲ್ಲ. ಸೊ ಆದ್ದರಿಂದ ನಾನು ಸ್ವಲ್ಪ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತ, I gone for twenty four years. So ನಂದು ಆ ಟೈಮ್ ಬಂತು ಡಿಸೆಂಬರಲ್ಲಿ. ನಾನು ಮಾಲೆ ಹಾಕಿದಾಗ ಇದ್ದರ ಹೆಸರಲ್ಲಿ ಹೋಗಿ ತುಪ್ಪ ತೆಂಗಿನಕಾಯಿ ತಗೊಂಡದ್ದು. ಎಲ್ಲ ದೇವರೇ ನಿನ್ನ ಬೇಡಿ ಏನು ಪ್ರಯೋಜನ, ಇದಕ್ಕೇನು ರೋಗ ಅಂತ ಆದರೂ ಸ್ವಲ್ಪ ಅರ್ಥ ಮಾಡಿಕೊಟ್ರೆ ಏನಾದರೂ ಒಂದು ಚಿಕಿತ್ಸೆ ಕೊಡ್ಬಲ್ಲ ಅಂತ ಹೇಳ್ಕೊಂಡು ಅಂತೇಳಿ ಅದರ ಹೆಸರಲ್ಲೂ ಒಂದು ತುಪ್ಪನ ತೆಂಗಿನಕಾಯಿ ತಗೊಂಡು ಹೋದ್ರು. ಅಲ್ಲಿಂದ ವಾಪಸ್ಸು ಶಬರಿಮಲೆಯಿಂದ ಬಂದಾಯಿತು. ಬಂದು ಒಂದೂವರೆ ಎರಡು ತಿಂಗಳು ಆಯಿತು. ಆನೆ ಹಣೆ ಬರ ಇದೆ. ಸೊ ಅಯ್ಯಪ್ಪ ಸ್ವಾಮಿನೂ ಕೈ ಬಿಟ್ಟುಬಿಟ್ಟ ಅಂತ ಆಯಿತು ನನಗೂ ಇದರಲ್ಲಿ ಅಂತ. ಸೊ ಅಷ್ಟರವರೆಗೆ ಇನ್ನೂ ಸ್ವಲ್ಪ ಆನೆಗಳು ಯಾವಾಗ ಇಲ್ಲಿದ್ದ ಈ ಗುಂಪು ನಾವು ಐದನ್ನು ಕ್ಯಾಪ್ಚರ್ ಮಾಡಿ ತಂದು ಹಿಡಿದಾಯಿತು. ಇನ್ನೊಂದು ಸ್ವಲ್ಪ ಆನೆಗಳು ಬೇರೆ ಎಲ್ಲಿಂದ ಬಂದು ಇನ್ನೊಂದು ಏಳೆಂಟು ಆನೆಗಳು ಅದೇ ಜಾಗಕ್ಕೆ ಉಂಬ್ಳಿ ಬೆಟ್ಟಕ್ಕೆ ರೀಆಕ್ಯುಪೈ ಆಯಿತು. ಸೊ ಅಲ್ಲಿ ಪುನಃ ಗಲಾಟೆ ಶುರುವಾಯಿತು. ಸೊ ಆಗ ಪುನಃ ಆದೇಶ ಬಂತು, ಎಲ್ಲ ಹೋಗಿ ಅಲ್ಲಿ ಆ ಆನೆಗಳನ್ನ ಕ್ಯಾಪ್ಚರ್ ಮಾಡಬೇಕು, ಸ್ಥಳ ನೋಡಿ ಇದು ನೋಡಿ ಅಂತ. ಸೊ ನಾನಲ್ಲಿ ಹೋಗುವಾಗ ಅಂದ ಆ ಹಳ್ಳಿಯಿಂದ ಅಲ್ಲಿ ಫಾರೆಸ್ಟಿಗೆ ಎಂಟರ್ ಆಗಬೇಕು. ಆ ಫಾರೆಸ್ಟಿಗೆ ಎಂಟರ್ ಆಗುವಲ್ಲಿ ಉಂಬ್ಳಿ ಬೆಟ್ಟದ ಹತ್ರ ಒಂದು ಗುಂಡಬೆಸ್ತರ ಕಾಲೋನಿ ಇದೆ ಒಳಗೆ, ಅದರ ಪಕ್ಕದಲ್ಲಿ ಒಂದು ಕಲ್ವರ್ಟ್ ಇದೆ. ಆ ಕಲ್ವರ್ಟ್ ಮೇಲೆ ಒಂದು ವಯಸ್ಸಾದ ಹಣ್ಣಣ್ಣು ಮುದುಕ ಅಂತ ಹೇಳೋದಿಲ್ಲ, ಹಣ್ಣಣ್ಣು ಮುದುಕ ಕೂತಿದ್ದಾರೆ. ಒಂದು ಸೋಡಾ ಗ್ಲಾಸ್ ಹಾಕ್ಕೊಂಡು, ಒಂದು ಪಟಾಪಟಿ ಚಡ್ಡಿ ಹಾಕ್ಕೊಂಡು, ಒಂದು ಬನೀನ್ ಹಾಕ್ಕೊಂಡು. It is hot summer, almost January February ಆ ಟೈಮು ಇದರಲ್ಲಿ. ಸೊ ನಾನು I don't have ego in my ಇದು, ನಾನು ಯಾವ ಭಿಕ್ಷುಕನಾದರೂ ಮಾತಾಡಿಸ್ತೀನಿ, ಇವನು ಮಾತಾಡ್ತೀನಿ, I that character ಇದರಲ್ಲಿ. ಸೊ ಆ ಮುದುಕನ ಕಂಡೆ ಯಾಕೆ ಅಂದರೆ ಪಿ ವಿ ಎಸ್ ನಾವು ಆನೆ ಇಡುವಾಗ ಈ ಮುದುಕ ಬಂದು ಈ ಬಲರಾಮ ಆನೆನ ಕ್ರಾಲ್ ಒಳಗಡೆ ಅಲ್ಲೇ ಟ್ರೈನ್ ಮಾಡಿದ್ದು ಉಂಬ್ಳಿ ಬೆಟ್ಟದಲ್ಲಿ. ಇವನು ಡೈರೆಕ್ಟ್ ಬಂದು ಅದನ್ನೇ ನೋಡ್ಕೊಂಡು ಏನೋ ಈ ಅವ್ರದ್ದೇ ಈ ಮನಸ್ಸಲ್ಲಿ ಏನೋ ಯೋಚನೆ ಮಾಡ್ಕೊಂಡು ಹಂಗೆ ಬೇಸರದಲ್ಲಿ ವಾಪಸ್ ಹೋಗ್ತಿದ್ದೆ. ಇದನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ಈ ಮುದುಕನ. ಸೊ ಇನ್ನು ಆಗ ಇದು ಈ ಮುದುಕನ ಕೊಂಟ್ರೆ ಅವರಿಗೆ ಊರಿನಲ್ಲಿ ಸಹ ಏನು ಮಾಹಿತಿಗಳಿದೆ ಅದು ಗೊತ್ತಿರ್ತದೆ. ಸೊ ಎಲ್ಲರನ್ನ ಕೇಳ್ಕೊಂಡು ಹೋಗೋದಕ್ಕಿಂತ ಅಜ್ಜವರೇ ಎಲ್ಲಿ ಆನೆ ಇದೆ, ಎಲ್ಲಿ ಏನು ತೊಂದರೆ ಆಗ್ತಾ ಇದೆ ಏನು ಅಂತ ಕೇಳೋಣ ಅಂತ ಹೇಳ್ಕೊಂಡು ಜೀಪ್ ನಿಲ್ಲಿಸಿ ಇಳಿದುಬಿಟ್ಟು ಅಜ್ಜವರೇ ನಮಸ್ಕಾರ ಅಂತೇಳಿ ಅವರು ಇದರಿಂದ ಹಂಗೆ ನಮಸ್ತೆ, ಯಾರು ನೀವು ಅಂತ ಹೇಳಿದ್ರು. ನಾನು ಹೀಗೆ ಮಾ ಅಜ್ಜವರೇ ಡಾಕ್ಟ್ರು ಕಳೆದ ಸತಿ ಇಲ್ಲಿ ಆನೆ ಹಿಡಿದ್ನಲ್ಲ ಆ ಡಾಕ್ಟ್ರು ಅಂತ ಹೇಳಿದಾಗ ಅವ್ರ ಮುಖ ಸಪ್ಪಿಗೆ ಮಾಡಿ ತಲೆ ಕೆಳಗೆ ಹಾಕಿದ್ರು. ಯಾಕೆ ಅಜ್ಜವರೇ ಡಾಕ್ಟ್ರು ಅಂತ ಹೇಳಿದ ಕೂಡಲೇ ತಲೆ ಸಪ್ಪಿಗೆ ಮಾಡಿಬಿಟ್ರಲ್ಲ ಏನಕ್ಕೆ ಅಂತ ಕೇಳಿದೆ ಅಂತ. ಆಗ ಆ ಮುದುಕಪ್ಪ ಹೇಳಿದರು, ನೋಡಿ ಸ್ವಾಮಿ, ಇಲ್ಲಿ ನನ್ನ ಊರಿನಲ್ಲಿ ಎಲ್ಲ ಕಳ್ಳಬಟ್ಟಿದೆ ಅಂದರೆ ಈ ಕಳ್ಳಬಟ್ಟಿಯವರು ಕಾಡಿನಲ್ಲಿ ಇಡ್ತಾ ಇದ್ರು, ಈ ಆನೆ ಒಂದು ಬಂದು ಎಲ್ಲ ಕುಡಿದು ನಾಶ ಮಾಡ್ತಾ ಇತ್ತು. ಈಗ ಆ ಮನೆದ ಪಕ್ಕ ತಂದು ಇಡ್ತಾ ಇದ್ರು, ಆ ಮನೆದು ಪಕ್ಕಕ್ಕೂ ಬಂದು ಕುಡಿತಿತ್ತು. ಕೊನೆಗೆ ಮನೆ ಒಳಗಡೆ ಇಡ್ಲಿಕ್ಕೆ ಶುರು ಮಾಡ್ತು. ಕೊನೆಗೆ ಬಂದು ಕಿಟಕಿಯಿಂದ ಬಂದು ಸೊಂಡ್ಲಾಕಿ ಕುಡಿತಾ ಇತ್ತು. ಆದರೆ ಮಕ್ಕಳೆಲ್ಲ ಓಣಿಯಲ್ಲಿ ಆಡ್ತಾ ಇದ್ರು. ಆ ಗೋಡೆಗೆ ಹೊರಗೆ ನಿಲ್ಲೋರು ಈ ಆನೆ ಬರುವಾಗ ಆರು ಗಂಟೆ ಆರೂವರೆ ಗಂಟೆಗೆ. ಯಾರನ್ನ ಒಂದು ಮಾಡಿಲ್ಲ, ಯಾವ ಮನುಷ್ಯನ ಕೊಂದಿಲ್ಲ. ಈ ಬಡ್ಡಿ ಮಕ್ಕಳು ಅಂತ ಹೇಳೋ ವರ್ಡ್ನ ಇಷ್ಟು ಯೂಸ್. ಈ ಬಡ್ಡಿ ಮಕ್ಕಳು ನಮ್ಮ ಊರಿನವರು ಬರೀ ಈ ಕಳ್ಳಬಟ್ಟಿಗಾಗಿ ಈ ಆನೆನ ಮನ್ಸನ್ನ ಕೊಲ್ಲೋ ಆನೆ ಅಂತೇಳಿ ಬಿರುದು ಕೊಟ್ಟರು, ಅದಕ್ಕೆ ಟೈಟ್ಲ್ ಕೊಟ್ಟರು. ಇನ್ನಾದರೂ ನಿಮಗೆ ಪುಣ್ಯ ಬರಲಿ, ಆ ಆನೆನ ಇಟ್ಕೊಂಡ್ಬಂದು ಇಲ್ಲಿ ಬಿಟ್ಬಿಡಿ, ನಾನು ಗ್ಯಾರಂಟಿ ನಿಮಗೆ ಇದು ಯಾವ ಆನೆ ಮನ್ಸನ್ನೋ ಕೊಂದಿಲ್ಲ, ಯಾವ ಇದನ್ನು ನಾಶ ಮಾಡಿಲ್ಲ, ನಿಮಗೆ ಪುಣ್ಯ ಬರಲಿ, ಆನೆನ ತಂದು ಬಿಟ್ಬಿಡಿ ಅಂತ. ಸೊ ಆಗ ನನಗೆ ತಲೆಗೆ ಹೊಡ್ತು, ಓಹೋ, this is withdrawal syndrome.
ಈ ದಿವಸ ದಿವಸ ಸರಾಯಿ ಕೊಡುವನ್ನ ತಗೊಂಡೋಗಿ ಒಂದು ರೂಮ್ ಒಳಗಡೆ ಕೂಡಿ ಹಾಕ್ಬಿಟ್ರೆ ಇದು ಬ್ಯಾರಲ್ ಬ್ಯಾರಲ್ ಅಲ್ವಾ ಇವ್ರದ್ದು ಕಳ್ಬಟ್ಟಿ, ಇದು ಮೂರು ನಾಲ್ಕು ಬ್ಯಾರಲ್ ಕುಡಿಯೋದನ್ನ ತಗೊಂಡೋಗಿ ಒಂದೇ ಸತಿ ಹಾಕ್ಬಿಟ್ಟಾಗ ಇದು ವಿತ್ಡ್ರಾಲ್ ಸಿಂಡ್ರೋಮ್ ಇದಕ್ಕೆ ತಲೆಗೆಟ್ಟೋಯ್ತು. ಇದು ಇದನ್ನೇ ಯೋಚನೆಯಲ್ಲಿ ಇದಾಯಿತು. ಸೊ ಅಲ್ಲಿಂದ ಸ ಇಮಿಡಿಯೇಟ್ ಫೋನ್ ಮಾಡಿ ನಾಲ್ಕೂವರೆ ಗಂಟೆಗೆ ಹೋಗಿ ಕಲ್ಲಳಕ್ಕೆ ಅಲ್ಲಿ ಹೋಗಿ ಒಂದು ನಾಲ್ಕು ಬಾಟ್ಲು ರಮ್ ತರಿಸಿ ಬೆಡ್ಡು ಆಗೆಲ್ಲ ಸೋಲ ಕಟ್ ಪೀಸಸ್ ಎಲ್ಲ ಸಾಲಿಡ್ ಬೆಡ್ ಬರ್ತಿತ್ತು. ಅದಕ್ಕೆ ಹುಯ್ದಾಗ ಅದು ಸಕ್ಕಾಗ್ತಿತ್ತು. ಮತ್ತು ಇದು ಭಾಳ ಚೆನ್ನಾಗಿ ಬೆಲ್ಲ ಬಾ ಮುಖ ಎಲ್ಲ ಕಣ್ಣೆಲ್ಲ ಒಂದು ಎರಡು ಬಾಟ್ಲು ಹುಯ್ದು ಕೊಟ್ಟಾಗ ಎಲ್ಲ ಬ್ರೈಟ್ನೆಸ್ ಎಲ್ಲ ಗೊತ್ತಾಗ್ತದೆ, ಚೇಂಜಸ್ ಇನ್ it's face, ಆನೆ ಹೇಗೆ ಕಲರ್ಫುಲ್ ಆಗ್ತಾಯಿದೆ, ಚೇರ್ಫುಲ್ ಆಗ್ತಾಯಿದೆ ಅಂತ ಇದರಲ್ಲಿ. ಅಲ್ಲಿಂದ ಈಗ ನಾನೇನೋ ಅವು ಕಾಯಿಲೆಗೆ ಇಂಜೆಕ್ಷನ್ ಅಂತ ಡೋಸೇಜ್ ಹೇಳ್ಬೋದು, ಈಗ ಸರಾಯಿನ ಡೋಸೇಜ್ ಹೇಗೆ ಹೇಳೋದು, ಇದ್ರ ಕೆಪಾಸಿಟಿ ಎಷ್ಟು ಎಷ್ಟು ಕೊಡಬೇಕು ಅಂತ. ಇನ್ನು ಕೊನೆಗೆ ಹೇಳಕ್ಕೆ ಬರಲ್ಲ, ಇದು ಸರಾಯಿ ಕುಡಿಸಿ ಸಾಯಿಸಿಬಿಟ್ರು ಅಂತ ಅಕಸ್ಮಾತ್ ಹೆಚ್ಚು ಕೊಟ್ಟು ಸತ್ತು ಗಿತ್ತು ಹೋದರೆ ಏನು ಮಾಡೋದು, ಇದೆಲ್ಲ ಭಯನೂ ಹುಟ್ಟಿತ್ತು ನನಗೆ ಸ್ವಲ್ಪ ಚಿಂತನೆಯೂ. ಸೊ ಅದಕ್ಕಿರುವ ಏನಾರು ಬೇಕು ಅಂತೆಲ್ಲ ರೆಡಿ ಮಾಡಿಕೊಂಡು ಅಲ್ಲಿಂದ ಪುನಃ ಇನ್ನೊಂದು ಬಾಟ್ಲು ಕೊಟ್ಟೆ. ಆರಾಮಲ್ಲಿ ಪುನಃ ಕುಡಿಸ್ತು. ಇನ್ನು ಬೇಡ ಅಂತ ತಿಳ್ಕೊಂಡು ನಾನು I B ಕಡೆ ಹೋದೆ. ಇದು ನನ್ನ ಹಿಂದೆ ಬರ್ತಾ ಉಂಟು ಇದರಲ್ಲಿ, ಓ ಈಗ ನನಗೆ ಸರಾಯಿ ಸಿಗ್ತದೆ ಅಂತ. ಸೊ ಕೊನೆಗೆ ಲಾಸ್ಟಿಗೆ ಪುನಃ ಅರ್ಧ ಬಾಟ್ಲು ಇದು ಕೊಟ್ಟು ಪುನಃ ಒಂದು ಕ್ವಾರ್ಟರ್ ಕೊಟ್ಟು, ಆಯಿತು ನೀ ಬೇಗ ಮುದ್ದೆ ಕೊಡಪ್ಪ ಅಂತೇಳಿ ಅದಕ್ಕೆ ಮುದ್ದೆ ತಿಂಡಿ ಎಲ್ಲ ಬೇಗ ಕೊಟ್ಟು ತಗೊಂಡು ಗಾಡಿ ಬಿಟ್ಟು ಮಾರೇ ಬೆಳಿಗ್ಗೆಯಿಂದ ಎದ್ದು ಬಂತು. ಅದೇ ಓ ಇನ್ನು ಸರಾಯಿ ಸಿಗ್ತದೆ ಎಂದು ಗೊತ್ತಾಯಿತು. ಸೊ ಅಲ್ಲಿಂದ ಗ್ರ್ಯಾಜುವಲಿ ಅದನ್ನು ಮೂರು ಬಾಟ್ಲು, ಎರಡು ಬಾಟ್ಲು, ಅರ್ಧ ಬಾಟ್ಲು ಹಿಂಗೆ ಕ್ವಾರ್ಟ್ರಿಗೆ ತಂದು ಸೊ ಅದನ್ನು ನಿಲ್ಲಿಸಿ so once in six months, ಅಲ್ಲಿಂದ ಒನ್ಸ್ ಇನ್ ಇಯರ್ ಕೊಡ್ತಾಯಿದ್ದೆ ಇದರಲ್ಲಿ. ಹಾಗೆ ಈ ಕಳ್ಳಬಟ್ಟಿದ ದಾಂಧಲೆಗಳು ಸ್ವಲ್ಪ ಈ ಆನೆಗಳನ್ನು ಅಟ್ರ್ಯಾಕ್ಟ್ ಮಾಡಿ stick on to particular location, ಅಲ್ಲಿಗೆ ಅದೇ ಏರಿಯಾದಲ್ಲಿ ಓ ಇಲ್ಲಿದೆ ಅಂತ ಹೇಳ್ಕೊಂಡು. ಸೊ ಇದೆಲ್ಲ ಊರಿನವ್ರದ್ದು ತಪ್ಪಿದೆ, ಇದೆಲ್ಲ ಇಂಥ ಸುಮಾರು ಪ್ರಸಂಗಗಳಿದೆ. It's A complicated process, ಅವು ಒಂಥರ ಕನ್ಫ್ಯೂಸ್ಡ್ ಮೈಂಡ್ ಆಗ್ಬಿಡ್ತು ಇದರಲ್ಲಿ. ಸೊ ಇದನ್ನು ಇದು ಮಾಡಬೇಕು ಅಂತಾದರೆ ನಾವು ಈಗ ಆಳವಾಗಿ ಚಿಂತನೆ ಮಾಡಬೇಕು ಅಂತಾದರೆ ಒಂದು ಫಾಡರ್ ಡೆವಲಪ್ಮೆಂಟ್ ಆಗಬೇಕು. ಸೊ ಅದರದ್ದು ಇಂಪಾರ್ಟೆಂಟ್ ಆ ಮೈಗ್ರೇಟರಿ ರೂಟ್, ಒಂದು ವಲಸೆ ಹೋಗುವ ಸಂಸ್ಕೃತಿನ ಆ ರೂಟನ್ನ ಅದಕ್ಕೆ ಎಸ್ಟಾಬ್ಲಿಷ್ ಮಾಡಬೇಕು. ಎಸ್ಟಾಬ್ಲಿಷ್ ಮಾಡೋದಿದ್ದರೆ ಜೆನೆಟಿಕಲಿ ಜೆನೆಟಿಕಲಿ ನಾನು ಹತ್ತು ಹದಿನೈದು ವರ್ಷದಿಂದನೇ ಹೇಳ್ತಾ ಇದ್ದೀನಿ, because the increase number of makhanas ಅಂತ ದೊಡ್ಡ ಆನೆ, ಇಷ್ಟೇ ಉದ್ದ ಕೋಡು, ಇದೆಲ್ಲ due to the inbreeding factors. So ತಂದೆ ತಾಯಿ, ಅಣ್ಣ ತಂಗಿ, ಅಕ್ಕ ತಂಗಿ, ಹಿಂಗೆ ಹೀಗೆ it is crossing somewhere in between. So not to the Kerala elephants or vice versa, it is cross mating ಆಗ್ತಾ ಇಲ್ಲ. ಸೊ ಇನ್ಬ್ರೀಡಿಂಗ್ ಆಗ್ತಾ ಇಲ್ಲ. So we are getting different type. So one fine day, so inbreeding is always dangerous. So there chances of them getting eliminated totally. So ಈ ಹಂತಕ್ಕೂ ಹೋಗ್ತದೆ ಪ್ರೋಗ್ರೆಸಿವಲ್ಲಿ. ಸೊ ಸೈಂಟಿಫಿಕಲ್ಲಿ ಇನ್ ಆ್ಯಂಗಲಲ್ಲಿ ಥಿಂಕ್ ಮಾಡಿದರೆ ಸೊ ಇದಕ್ಕೆ concrete solution has to be found. ಇದನ್ನ ಇದು ಮಾಡಬೇಕು. ಇನ್ನೊಂದು ಈಗ ಮನುಷ್ಯರು, ಈಗ I mean ನಾನು also I am fall in the elephant area. ಈಗ ನನ್ನ ರಾತ್ರಿ ನನ್ನ ಮನೆ ಗೇಟಿನ ಪಕ್ಕದಲ್ಲೇ ಬಂದು ನುಗ್ಗಿದೆ. ರೆಗ್ಯುಲರ್ ವಿಸಿಟರ್ ಇನ್ನೊಂದು ಗೇಟಲ್ಲಿ ಹೋಗ್ತಾ ಇತ್ತು, ನನ್ನ ಮನೆದ ಗೇಟಿನ ಪಕ್ಕದಲ್ಲೇ ಬಂದಿದೆ. ಬಟ್ ಆದರೆ ಅಲ್ಲೇ ಎರಡು ಬಾಳೆ ಗಿಡ ಇದೆ, ಆ ಬಾಳೆ ಗಿಡದ ಮಧ್ಯೆ ಹೋಗಿದೆ, ಆದರೆ ಬಾಳೆ ಗಿಡನ ತಿಂದಿಲ್ಲ.
ಮತ್ತು ಇನ್ನೇನು ಮಾಡೋದು, ಈ ಹಲಸಿನಕಾಯಿ ಇರ್ತದೆ. ನಾನು ಇನ್ನೊಂದು ಗಿಡದ ಪಕ್ಕ ಹಲಸಿನ ಗಿಡ ಇದೆ, ಹಲಸಿನಕಾಯಿ. ನಾವೇನು ಮಾಡೋದು, ಆನೆ ಸೊಂಡಿಲಿಗೆ ಮುಟ್ಟೋ ಸಿರುವ ಹಲಸಿನಕಾಯಿನೆಲ್ಲ ಈಗ ಅಥವಾ ಪ್ಲಾಂಟರ್ಸ್ ಅವರು ಇವರೆಲ್ಲ ಕಡಿದು ತಗೊಂಡೋಗಿ ಎಲ್ಲಾದರೂ ರೋಡಿಗೆ ಅಲ್ಲಿಗೋ ಬಿಸಾಕೋದು. ಸೊ ಅದು ಅವಕ್ಕೆ ಇನ್ನೊಂದು ಸತಿ ಇರಿಟೇಟ್ ಆಗ್ತದೆ. ಸೊ ಆಗ ಡ್ಯಾಮೇಜ್ ಮೋರ್. ಈಗ ನಾನು ಸ್ಟ್ರಿಕ್ಟ್ಲಿ ನಮ್ಮ ಕೆಲಸದವರಿಗೆ ಯಾರಿಗೆ ಹೇಳಿದ್ದೀನಿ, ಹದಿನೈದು ಅಡಿದ ಮೇಲೆ ನಿಮಗೆ ಅದರ ಕೆಳಗೆ ಎಲ್ಲಾದರೂ ಒಂದು ಕಾಯಿನ ಕುಯ್ದರೂ ಸಮೇತ ಒಂದು ದಿವಸ ಸಂಬಳ ಇಲ್ಲ. ಅದು ಕೆಳಗೆ ಬಿದ್ದರೂ ಸಮೇತ they how much sensitive. ಅದು ಹಣ್ಣಾಗಿ ಅಕಸ್ಮಾತ್ ಅದು ಸ್ವಲ್ಪ ಲೇಟ್ ಆಗಿದ್ದು ಕೆಳಗೆ ಬಿದ್ದಿದ್ರೆ ಬಂದು ಮುಟ್ಟಿ ನೋಡ್ತದೆ ಬೀಜ, ಅದರ ತಕೊಂಡು ಒಂದೆರಡು ಹಾಕಿ ಅದೇ ಯೋಚನೆ ಮಾಡ್ಕೊಳ್ತದೆ, ನಾನೇ ಲೇಟು, ಪರವಾಗಿಲ್ಲ ಸ್ವಲ್ಪ ಬೇಗ ಬರಬೇಕಾಗಿತ್ತು ಅಂತ ಹೇಳ್ಕೊಂಡು ಅಂತ. ಬಟ್ ಒಂದು ಡ್ಯಾಮೇಜ್ ಆಗಿಲ್ಲ, ಒಂದು ಗಿಡಕ್ಕೆ ಡ್ಯಾಮೇಜ್ ಮಾಡೋದಿಲ್ಲ, ಅದು ಹೋಗ್ತದೆ, ಓ ನಾನೇ ಲೇಟ್ ಆಗಿದೆ ಅಂತ ಹೇಳ್ಕೊಂಡು ಅಂತ. ಸೊ ಬಟ್ ಎಲ್ಲಿ ನಾವು ಗುಂಡು ಹೊಡೆಯೋದು, ಎಲ್ಲರಿಗೂ ಹೇಳಿದ್ದೀನಿ, ಗುಂಡು ಹೊಡೆಯೋದಾಗಲಿ ಪಟಾಕಿ ಹೊಡೆಯೋದಾಗಲಿ ಏನು ಮಾಡಲಿಕ್ಕೆ ಕೂಡುದು, ನೋ ಡಿಸ್ಟರ್ಬೆನ್ಸ್. ಸೊ ನಾನು ಇದುವರೆಗೆ ಏನು ಕ್ಲೈಮ್ ಮಾಡಿಲ್ಲ, ಬರ್ತದೆ ಅದ್ರ ಪಾಡಿಗೆ ಈಚೆ ದಾಟಿ ಇದು ಆ ಕಡೆಗೆ ಹೋಗ್ತದೆ. ಸೊ ಇನ್ನೊಂದು ಈ ವಲಸೆ ಸಂಸ್ಕೃತಿ. ಸೊ ಒಂದು ಏರಿಯಾದಲ್ಲಿ ಆನೆ ಆ್ಯಾವ್ರೇಜ್ ಒಂದು ಆನೆಗೆ ನಾನು ಹೇಳಿದ್ನಲ್ಲ, so they walk around forty fifty square kilometers of area to fetch that fodder. ಒಂದೇ ಮರದಲ್ಲಿ ಸಿಕ್ಕಿದ್ರೆ ತಿನ್ನೋದಿಲ್ಲ ಅದು. ಒಂದು ಮರ ಹಲಸಿನಕಾಯಿ ಮರಕ್ಕೆ ಬಂದರೆ ಒಂದೇ ಹಲಸಿನಕಾಯಿ ಅಥವಾ ಎರಡು ಹಲಸಿನಕಾಯಿ, ಅದ್ರ ಮೇಲೆ ಅದರಲ್ಲಿ ಐವತ್ತಿದ್ದರು ನೂರಿದ್ದರು ತಿನ್ನೋದಿಲ್ಲ, it walk some distance ಇದರಲ್ಲಿ. ಸೊ ಸೊ ಈ ಇದಕ್ಕೆ ಬೇಕಾದಂಥ ಪ್ರಾವಿಷನ್ಸ್ ನಾವು ಮಾಡುವಂಥ ಚಿಂತನೆಯಲ್ಲಿ ಇಲ್ಲ. ಈ ಇ ಪಿ ಟಿ ಹೊಡೆದು ಸೋಲಾರ್ ಫೆನ್ಸ್, ಪುನಃ ಅದನ್ನು E P T reinforced with solar fence, ಈ ಇದೆಲ್ಲ ಆ, ಮಾಡ್ಕೊಂಡಿದ್ದರೆ ಅದು it is not viable, ಅಥವಾ ಮುಂದಿನ ಇದಕ್ಕೆ ಅದು I don't think it is feasible. So ಇದಕ್ಕೆ ಒಂದು ಆಳವಾದ, I mean the culprits are both the sides, the politicians and as well as the bureaucrats. So ಯಾರು ಯಾರನ್ನ ಏನು ಕೇಳೋಕ್ಕಿಲ್ಲ. ಈಗ ನನಗೆ ಇದು ಕುರ್ಚಿ ಸಿಕ್ಕಿದೆ, ಒಂದು ಮೂರು ವರ್ಷದಲ್ಲಿ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗ್ತೀನಿ. ಹೆಂಗೋ ಇದೊಂದು ಫಂಡ್ಸ್ ಸ್ಯಾಂಕ್ಷನ್ ಆಗಿ ಬಂದಲ್ಲಿ ಒಂದು ಗುಂಡಿ ತೆಗೆಯೋರಿಗೆ ಆ ಟ್ರಾನ್ಸ್ಫರ್ ಆರ್ಡರ್ ಬರ್ತದೆ. ಇನ್ನು ಯಾಕೆ ಅದಕ್ಕೆ ಆಳವಾಗಿ ತಲೆ ಕೆಡಿಸ್ಕೊಳ್ಳೋದಂತೆ ಬೇರೆ ಕೇಸ್ ಇರ್ತದೆ. ಪೊಲಿಟಿಷಿಯನ್ಸ್ ಇನ್ನೊಂದು ಇದರಲ್ಲಿ ಇರ್ತದೆ. Time is over, ಆಯಿತು. ಸೊ ಈ ಇದರೆಲ್ಲ ಇದರಿಂದಾಗಿ ಆ, ಈ ಪ್ರಾಬ್ಲಮ್ಮು ಇನ್ನೂ ಸಾಲ್ವ್ ಮಾಡೋಕ್ಕಾಗೋದಿಲ್ಲ. So the final problem solution is only that we establishing their migratory corridors by this ಇದು the railway barricade. Railway barricade ಈಗ ಏನು ನಾವು ಹಾಕ್ತೀವಿ, this is a fool proof method. ಆ ಫೂಲ್ ಪ್ರೂಫ್ ಮೆಥಡಲ್ಲಿ ರೈಲ್ವೆ ಬ್ಯಾರಿಕೇಡ್ನ ತಗೊಂಡು ಎಲ್ಲಿ ಬ್ಯಾಕ್ ವಾಟರ್ ಸೈಡಲ್ಲಿ ಅವಕ್ಕೆ ಹೋಗಲಿಕ್ಕಿರುವ ಪ್ಯಾಸೇಜ್ ಕೊಟ್ಟು, so we should establish their migratory route. ಅದೇನು ಮಾಡಿದೆ, it is I only proposed it, but South ಆಫ್ರಿಕಾದಲ್ಲಿ ದೊಡ್ಡ ಎಲಿಫೆಂಟ್ಸ್ ಇದೆ, more bigger tusker than this. So they copied from the YouTube and they successfully done this railway barricade. But ನಮ್ಮ ಇದರಲ್ಲಿ ಅದರದ್ದು ಒಂದು ಮೂರು ಲೇಯರಲ್ಲಿ ಒಂದು ಲೇಯರ್ನೇ ಕಟ್ ಮಾಡಿದರು, ಎರಡು ಲೇಯರಿಗೆ ತಂದರು. ಈಗ ನೀವೇ ವಾಟ್ಸಪ್ಪಲ್ಲೆಲ್ಲ ನೋಡಿರಬೇಕು, ಅದ್ರ ಮೇಲೆ ಹತ್ತಿ ಆಚೆ ದಾಟೋದು. ಸೊ ಅದು ಏನಕ್ಕೆ ಅಂತ ರೀಸನ್ ಎಲ್ಲ it is self explanatory. ಅದ್ರ ಬಗ್ಗೆ ನಾನು ಹೆಚ್ಚು I don't want comment. So ಇದೆಲ್ಲ ಹೇಳ್ತಾ ನಿಮ್ಮ ಎಲ್ಲರಿಗೂ ಇವತ್ತು ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.